ಎಂಎಸ್ಪಿ ಕೊಬ್ಬರಿ ಖರೀದಿ ಕೇಂದ್ರದಲ್ಲಿ ರೈತರಿಂದ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಅಧಿಕಾರಿ ಲಂಚ ನೀಡಿದ ಕಾರಣಕ್ಕೆ ಎಫ್ಎಕ್ಯೂ ಗುಣಮಟ್ಟದ ಕೊಬ್ಬರಿ ತಿರಸ್ಕಾರ ಮಾಡುತ್ತಿರುವುದಾಗಿ ರೈತರು ಆರೋಪಿಸಿದ್ದಾರೆ. ಪ್ರತಿ ಕೊಬ್ಬರಿ ಚೀಲಕ್ಕೆ ಇಪ್ಪತ್ತು ರು ಹಮಾಲಿ ದರ ಸರ್ಕಾರದಿಂದ ನಿಗದಿ ಮಾಡಲಾಗಿತ್ತು. ಹಮಾಲಿಗಳು ರೈತರಿಂದ ಪ್ರತಿ ಚೀಲಕ್ಕೆ ನೂರು ರು ವಸೂಲಿ ಮಾಡುತ್ತಿದ್ದಾರೆ ಎಂದು ಆರೋಪ ರೈತರಿಂದ ಕೇಳಿಬಂದಿದೆ. ಹಮಾಲಿಗಳ ಈ ಸುಲಿಗೆಯನ್ನ ಪ್ರಶ್ನಿಸಿದ ರೈತರ ಮೇಲೆ ಹಮಾಲಿಗಳು ಮತ್ತು ಅಧಿಕಾರಿಗಳಿಂದ ದೌರ್ಜನ್ಯ ನಡೆಸಲಾಗುತ್ತಿದೆ ಎಂದು ರೈತರು ಅಳಲು ತೋಡಿಕೊಂಡಿದ್ದಾರೆ. ಎಂಎಸ್ಪಿ ಅಧಿಕಾರಿ ಗಣೇಶ್ ಹಾಗೂ ರೈತರ ನಡುವೆ ಇದೇ ವಿಚಾರವಾಗಿ ಮಾತಿನ ಚಕಮಕಿ ನಡೆದಿತ್ತು. ಲಂಚ ಪಡೆದಿಲ್ಲ, ದೇವರ ಬಳಿ ಪ್ರಮಾಣ ಮಾಡುವುದಾಗಿ ಅಧಿಕಾರಿ ಹೇಳಿದ್ದಾರೆ. ಪ್ರಮಾಣ ಮಾಡ್ತೀನಿ, ನೀವು ಆತ್ಮಹತ್ಯೆ ಮಾಡಿಕೊಳ್ತೀರಾ ಎಂದು ಅಧಿಕಾರಿ ಗಣೇಶ್ ರೈತರಿಗೆ ಆತ್ಮಹತ್ಯೆ ಪ್ರಚೋದನೆ ನೀಡಿರುವುದಾಗಿ ರೈತರು ಆರೋಪಿಸಿದ್ದಾರೆ. ಗಣೇಶ್ ಮಾತಿಗೆ ಆಕ್ರೋಶ ವ್ಯಕ್ತಪಡಿಸಿದ ರೈತರು ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ಅಧಿಕಾರಿ ಗಣೇಶ್ ಹಾಗೂ ಹಮಾಲಿಗಳ ಮೇಲೆ ಕ್ರಮಕ್ಕೆ ರೈತರು ಒತ್ತಾಯ ಮಾಡಿದ್ದಾರೆ. Nagaraj Pujari Palya, C T V news, Tumakuru.
ರೈತರು ಸಾಯ್ಬೇಕಾ? ರೈತರು ನೇಣು ಹಾಕ್ಬೇಕಾ?
ನೀನು ಸುಖ ತಗತಿಲ್ಲ.